ದರ್ಶನ್ ಜೊತೆ ಅಭಿಮಾನಿಗಳ ಸಂಬಂಧ ಹೇಗಿದೆ ಅನ್ನೋದನ್ನ ಹೇಳಬೇಕಾಗಿಲ್ಲ. ಹಾಗೆ ಅವರ ಅಭಿಮಾನಿಗಳು ಕೂಡ ದರ್ಶನ್ ಅಂದ್ರೆ ಪ್ರಾಣ ಬಿಡ್ತಾರೆ ನೋಡಿ, ಆ ಮಟ್ಟಿಗೆ ಅಭಿಮಾನ ತೋರ್ತಾರೆ. ಹೌದು, ಕ್ರಾಂತಿ ಸಂದರ್ಶನದ ವೇಳೆ ತನ್ನ ವಿಶೇಷ ಚೇತನ ಅಭಿಮಾನಿ ಚಾಟ್ ಸೆಂಟರ್ ಮಾಡಿ ಜೀವನ ನಡೆಸುತ್ತಿರೋದನ್ನ ನೆನೆದು ಗುಣಗಾನ ಮಾಡಿದ್ರು. ಅದೊಂದು ಮಾತು ಆತನ ಜೀವನವನ್ನೇ ಬದಲಿಸಿದೆ. ಹೌದು, ಬೆಂಗಳೂರಿನ ನಾಗರಭಾವಿ ಸಮೀಪ ವೀರೇಶ್ ಎನ್ನುವವರು ಚಾಟ್ ಸೆಂಟರ್ ನಡೆಸಿ ಜೀವನ ಮಾಡ್ತಿದ್ದಾರೆ. ಈ ಚಾಟ್ ಸೆಂಟರ್ ಹೆಸರೇ ಹೊಟ್ಟೆಪಾಡು ಚಾಟ್ಸ್. ಹೌದು, ಇದೇ ಚಾಟ್ ಸೆಂಟರ್ ಬಗ್ಗೆ ವಿಶೇಷ ಚೇತನ ಅಭಿಮಾನಿ ಬಗ್ಗೆ ಕ್ರಾಂತಿ ರಿಲೀಸ್ ವೇಳೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮಾತನಾಡಿದ್ರು. ಅದಕ್ಕೀಗ ಉತ್ತಮ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆ ನೋಡಿ. ಇನ್ನು ಕ್ರಾಂತಿ ಸಿನಿಮಾದ ಸಂದರ್ಶನದ ವೇಳೆ ಅವನೊಬ್ಬ ವಿಶೇಷ ಚೇತನ ಅಭಿಮಾನಿ ಹೊರಗಡೆ ಹೋಗಿ ಭಿಕ್ಷೆ ಬೇಡದೆ ಪಾನಿಪುರಿ ಇಟ್ಟುಕೊಂಡು ದುಡಿಯುತ್ತಿದ್ದಾನಲ್ಲ, ಅವನು ಗ್ರೇಟ್. ಅವನನ್ನ ಹುಡುಕಿಕೊಂಡು ಹೋಗಿ ನಾವೆಲ್ಲ ತಿಂದ್ರೆ ಅವನು ಇನ್ನೊಂದಷ್ಟು ಜನರಿಗೆ ಸ್ಫೂರ್ತಿ ಆಗ್ತಾನೆ ಅಂತ ದರ್ಶನ್ ಹೇಳಿದ್ರು. ಆ ಚಾಟ್ ಸೆಂಟರ್ ಈಗ ಹೇಗೆ ನಡೀತಿದೆ ಬನ್ನಿ ನೋಡೋಣ. ದರ್ಶನ್ ತನ್ನ ಅಭಿಮಾನಿಯ ಚಾಟ್ ಸೆಂಟರ್ ಬಗ್ಗೆ ಸಂದರ್ಶನದಲ್ಲಿ ಪ್ರಸ್ತಾಪ ಮಾಡಿದ ಬಳಿಕ ಬಿಸ್ನೆಸ್ ಚೆನ್ನಾಗಿದೆ, ದರ್ಶನ್ ಅಭಿಮಾನಿ ಹಾಕುವಂತಹ ವಿಶೇಷ ಪಾನಿಪುರಿಯನ್ನ ಟೇಸ್ಟ್ ಮಾಡೋದಕ್ಕೆ ಹುಡುಕಿಕೊಂಡು ಜನ ಬರ್ತಿದ್ದಾರೆ. ಇನ್ನು ಗಾಡಿಯಲ್ಲಿ ಚಾಟ್ ಸೆಂಟರ್ ಆರಂಭಕ್ಕೂ ಮುನ್ನ ಅಂಗಡಿ ಹಾಕಿದ್ರು. ಅದೇ ಸಮಯಕ್ಕೆ ಕೋವಿಡ್ ಬಂದಿದ್ದರಿಂದ ನಷ್ಟ ಆಗಿತ್ತು. ಈಗ ಗಾಡಿ ಇಟ್ಟ ಮೇಲೆ ಚೆನ್ನಾಗಿ ವ್ಯಾಪಾರ ನಡೀತಾ ಇದೆ. ಇನ್ನು ನನ್ನ ಹೆಸರು ವೀರೇಶ್, ದರ್ಶನ್ ಅವರ ಅಭಿಮಾನಿ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಈ ಚಾಟ್ ಸೆಂಟರ್ ಓಪನ್ ಆಗಿತ್ತು. ಕೋವಿಡ್ ವೇಳೆ ಅಂಗಡಿ ಮಾಡಿಕೊಂಡಿದ್ದೆ. ಕೋವಿಡ್ ಬಂದಿದ್ದರಿಂದ ಲಾಸ್ ಆಯಿತು. ಅದಾದ್ಮೇಲೆ ಫುಟ್ಪಾತ್ ಮೇಲೆ ಈ ತರ ಕಾನ್ಸೆಪ್ಟ್ ಮಾಡಿದೆ. ನಾನು ಇದೇ ಡಿಪಾರ್ಟ್ಮೆಂಟ್ನಲ್ಲೇ ಇದ್ದೆ, ಈಗಲೂ ಕೂಡ ಇದೇ ಮಾಡ್ತಿದ್ದೇನೆ. ಆಗ ಡೈರೆಕ್ಟ್ ಆಗಿ ಓನರ್ ಆಗಿದ್ದೆ, ಈಗ ಓನರ್ ಕಮ್ ಕೆಲಸಗಾರ ಆಗಿದ್ದೇನೆ ಎಂತಾರೆ ದರ್ಶನ್ ಅಭಿಮಾನಿ ವೀರೇಶ್. ಹೌದು, ದರ್ಶನ್ ತನ್ನ ಅಭಿಮಾನಿಯ ಚಾಟ್ ಸೆಂಟರ್ ಬಗ್ಗೆ ಹೇಳುವುದಕ್ಕೂ ಮುನ್ನ ವ್ಯಾಪಾರ ಮೀಡಿಯಂ ಆಗಿತ್ತು, ಈಗ ಡಬಲ್ ಆಗಿದೆ ಎಂದು ವೀರೇಶ್ ಹೇಳ್ತಾರೆ. d boss ಹೇಳುವುದಕ್ಕಿಂತ ಮುನ್ನ ಮೀಡಿಯಂ ಆಗಿ ನಡೆಯುತ್ತಿತ್ತು. d boss ಹೇಳಿದ ಮೇಲೆ ತುಂಬಾನೇ ಚೆನ್ನಾಗಿದೆ, ಅಭಿಮಾನಿಗಳೇ ನನ್ನ ಸೆಲೆಬ್ರಿಟಿಗಳು ಅಂತ ಹೇಳಿದ್ದಾರೆ. ಅದು ದೊಡ್ಡ ವಿಷಯ ಅಲ್ವಾ? ಅಂತಹ ದೊಡ್ಡ ವ್ಯಕ್ತಿ ನಮ್ಮ ಅಂಗಡಿಯನ್ನ ಗುರುತಿಸಿದ್ದಾರಲ್ಲ, ಅದು ಹೆಮ್ಮೆಯ ವಿಷಯ. ಯಾಕಂದ್ರೆ ಸಾವಿರಾರು ಜನರಿಗೆ ಅನ್ನ ಹಾಕ್ತಿರುವಂತಹ ವ್ಯಕ್ತಿ ಅವರು ಅಂತ ವೀರೇಶ್ ಹೇಳಿದ್ದಾರೆ. ಯಾಕಂದ್ರೆ ಸಾವಿರಾರು ಜನರಿಗೆ ಅನ್ನ ಹಾಕ್ತಿರುವಂತಹ ವ್ಯಕ್ತಿ ಅವರು ಅಂತ ವೀರೇಶ್ ಹೇಳಿದ್ದಾರೆ. ಮೊದಲು ಸೇಲ್ ಆಗಿದ್ದಕ್ಕಿಂತ ಡಬಲ್ ವ್ಯಾಪಾರ ಆಗ್ತಿದೆಯಂತೆ. ಸರ್, ಮೊದಲು ನಾನು ನೂರು ಪ್ಲೇಟ್ ಸೇಲ್ ಮಾಡ್ತಿದ್ದೆ, ಈಗ ಇನ್ನೂರು ಪ್ಲೇಟ್ ಸೇಲ್ ಮಾಡ್ತಿದ್ದೇನೆ. ನೂರು ಪ್ಲೇಟ್ d boss ಅಭಿಮಾನಿಗಳೇ ಜಾಸ್ತಿ ಆಗಿದ್ದಾರೆ. ಇಲ್ಲಿ ಬಂದು ನಾನು d boss ಅಭಿಮಾನಿ ಅಂತಾರೆ, ತುಂಬಾ ಖುಷಿ ಆಗತ್ತೆ. ತುಂಬಾ ಚೆನ್ನಾಗಿತ್ತು ಅಣ್ಣ, ಅವರನ್ನ ಹುಡುಕಿಕೊಂಡು ಬಂದಿದ್ದಕ್ಕೂ ಸಾರ್ಥಕವಾಯಿತು ಅಂತ ಹೇಳ್ತಿದ್ದಾರೆ.
ಇನ್ನು d boss ಒಮ್ಮೆ ತಮ್ಮ ಚಾಟ್ ಸೆಂಟರ್ಗೆ ಬರಬೇಕು ಅನ್ನೋ ಆಸೆ ಅಭಿಮಾನಿಯದ್ದು. ನನ್ನದೊಂದು ಆಸೆ ಇದೆ, d boss ನನ್ನ ಅಂಗಡಿ ಬಳಿ ಬರಬೇಕು ಅಂತ, ಅದಕ್ಕೆ ಕಾಯುತ್ತಿದ್ದೇನೆ. ಮೊನ್ನೆ d boss ಬರ್ತ್ಡೇ ಇಲ್ಲೇ ಆಚರಣೆ ಮಾಡಿದ್ವಿ ನಾವು. ಒಂದು ಸಾವಿರ ಮಂದಿಗೆ ಅನ್ನದಾನ ಮಾಡಿದೆವು. ಅವರಿಗೆ ನಾನು ಮಾಡುತ್ತಿದ್ದೇನೆ ಅಂತ ಹೇಳಿಲ್ಲ ಅಂತಾರೆ ಅಭಿಮಾನಿ ವೀರೇಶ್.